ಕಾರಸ್ಥಾನಕ್ಕೆ ಒಳಗಾಗಿ ಪಾಂಡವರು ವನವಾಸವನ್ನು ಗೈಲಿಲ್ಲ. ಅದೇ ರೀತಿ ನಮ್ಮ ಜೀವನದಲ್ಲಿ ಯಾರೋ ದುಷ್ಟರು ಆಡಿರುವ ಆಟ ಇದು. ದಯವಿಟ್ಟು ಆ ಆಟಕ್ಕೆ ನೀವು ಸತ್ಯ ಅಂತ ತಿಳ್ಕೋಬೇಡಿ. ದಯವಿಟ್ಟು ನನ್ನ ಮಾತು ಕೇಳಿ. ದಯವಿಟ್ಟು ಆ ನೀಚರಿಗೆ ಸರಿಯಾದ ಪಾಠ ಕಲಿಸೋದಕ್ಕೆ ನನ್ನ ಜೊತೆಗೆ ನೀವು ಬರಲೇಬೇಕು. ನಿಮ್ಮ ಕಾಲಿಗೆ ಬಿದ್ದು ಬಿಡ್ತೀನಿ.
ನನ್ನ ಸ್ವಾಮಿಯನ್ನು ನೀನು ಅಂಗಲಾಚಿ ಬೇಡಿಕೊಂಡರೆ ನಿನ್ನನ್ನು ಎತ್ತಿ ಹಿಡಿಯುವ ಶಕ್ತಿ ನನ್ನಲ್ಲಿ ಇಲ್ಲ. ಗಂಗಾ, ಸುಮ್ಮನೆ ಏಕೆ ಈ ಪಾಪಿ ಕಾಲಿಗೆ ಬಿದ್ದು ಬೇಡಿಕೊಳ್ಳುವೆ? ನಾನು ಈಗ ಎಲ್ಲ ಕಳೆದುಕೊಂಡಿದ್ದೆ. ನಾನು ನಿರ್ಗತಿಕನಾಗಿದ್ದೇನೆ ಗಂಗಾ. ಆಸ್ತು ಅಂತಸ್ತು ಸತಿ ಸಂಸಾರದ ಕಣ್ಣ. ಬರಿಗೈಯಲ್ಲಿರುವ ನಿನ್ನ ನೀ ಶಿವನಿಗಿರುವ ನೀ ಶಿವನ ದಾರಿ.
ಸ್ವಾಮಿ, ದಯವಿಟ್ಟು ಹೀಗೆಲ್ಲ ನುಡಿಬೇಡಿ. ನೋಡಿ, ನೀವು ಒಂದು ನನಗೆ ಕಿವಿ ಮಾತನ್ನು ಹೇಳಿದ್ರಿ, ಇಷ್ಟು ಬೇಗನೆ ಮರ್ತು ಬಿಟ್ರ? ಸಮಾಜದ ಕಿವಿ ಮಾತಿಗೆ ನೀನು ಕಿವಿ ಕೊಡಬಾರ್ದು ಅಂತ. ಆದ್ರೆ ಇವತ್ತು ಯಾರು ಏನು ಹೇಳಿದ್ರಂತ ಅದನ್ನೇ ನೀವು ಮನಸ್ಸಲ್ಲಿ ಇಟ್ಕೊಂಡು ಈ ರೀತಿ ಚಿತ್ರಹಿಂಸೆ ಕೊಡ್ತಿದ್ರಲ್ಲ, ಯಾಕೆ ಸ್ವಾಮಿ, ಯಾಕೆ ಅಂತ ಕೆಲಸ ಮಾಡ್ತಿದ್ರೆ? ದಯವಿಟ್ಟು ನನ್ನ ಮಾತು
ನನ್ನನ್ನು ಈಗ ನನ್ನನ್ನು ಹೀಗೆ ಮುಟ್ಟಿ ಮುಟ್ಟಿಸಿ ಕಟ್ಟಿಸಬೇಡ ಕೆಟ್ಟ ಸೂಳೆ ಗೋಪುರವನ್ನು.
ಸ್ವಾಮಿ ನಿಂತ್ಕೊಳ್ಳಿ, ನಾನು ಅದೆಷ್ಟು ಕೂಗಿದ್ರು ಕೂಡ ಹೋಗ್ತಾ ಇದ್ರಲ್ಲ, ದಯವಿಟ್ಟು ನನ್ನ ಮಾತು ಕೇಳಿ ಸ್ವಾಮಿ, ಮಾತು ಕೇಳಿ. ಹೇ ತಾಯಿ ಜಗಜ್ಜನನಿ ಜಗನ್ ಮಾತೆ, ನಿನ್ನ ಮಂದಿರದಲ್ಲಿ ಈ ರೀತಿ ಕಣ್ಣು ಮುಚ್ಚಿಕೊಂಡು ಕುಳಿತುಕೊಳ್ಬೇಡಮ್ಮ. ಅಂದು ಸೀತಾ ಮಾತನೆ ರಕ್ಷಣೆ ಮಾಡೋದಕ್ಕಾಗಿ ಸೀತೆಯ ಗಂಡನಾಗಿರುವ ರಾಮನನ್ನು ಕಳಿಸಿಕೊಟ್ಟೆ. ಅಂದು ದ್ರೌಪದಿ ವಸ್ತ್ರಾಪರಣ ಆಗುತ್ತಿರುವಾಗ ಶ್ರೀಕೃಷ್ಣ ಪರಮಾತ್ಮ ತೆರೆಗಿಳಿದು ಬಂದು ಅವಳು ಮಾನವನ ರಕ್ಷಣೆ ಮಾಡಿದ. ಇವತ್ತು ಇವತ್ತು ನಮ್ಗೆ ಇಷ್ಟೊಂದು ಅನ್ಯಾಯವಾಗ್ತಿದ್ರು ನಿನ್ನ ಮಂದಿರದಲ್ಲಿ ಕಣ್ಣು ಮುಚ್ಚಿಕೊಂಡು ಕುಳಿತುಕೊಂಡಿರುವಿಯ. ಬಾ ಅಮ್ಮ, ದುಷ್ಟರ ಸಂಹಾರ ಮಾಡೋದಕ್ಕೆ ಈ ಧರೆಗಿಳಿದು ಬಾರಮ್ಮ ಬಾ. ಆ ನಾಗ ಕಾಳ ಹಾಗೂ ಆ ಗೌಡ ನಮ್ಮ ಮೇಲೆ ಅನ್ಯಾಯ ಮಾಡ್ತಿದ್ದಾರೆ. ಅವರ ಮೇಲೆ ನೀನು ಸೇಡು ತೀರಿಸಿಕೊಳ್ಳೋದಕ್ಕಾಗಿ ಯಾವ್ದಾದ್ರೂ ಒಂದು ರೂಪದಲ್ಲಿ ಧರೆಗಿಳಿದು ಬಾರಮ್ಮ, ಧರೆಗಿಳಿದು ಬಾರಮ್ಮ, ಧರೆಗಿಳಿದು.